Hi friends, welcome to KPS Properties in Mysuru. ನಾನಿವತ್ತು ನಿಮಗೆ ದಟ್ಕಳ್ಳಿಲಿ 20/30 ನಾರ್ತ್ ಫೇಸಿಂಗು ಡುಪ್ಲೆಕ್ಸ್ ಮನೇನ ತೋರಿಸ್ತಾ ಇದ್ದೀನಿ. ನಿಯರ್ ಮಹಾಮನೆ ಸರ್ಕಲ್ ಹತ್ರ ಬರುತ್ತೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು ತುಂಬ ಕ್ವಾಲಿಟಿಯಾಗಿ ಮಾಡಿರುವಂಥ ಮನೆ. 3 BHK ಇದೆ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ, ಅಟ್ಯಾಚ್ ಇದೆ, ಪಾರ್ಟಿ ಹಾಲ್ ಇದೆ. ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋ ನೋಡೋರು ಪೂರ್ತಿ ವಿಡಿಯೋನ ನೋಡಿ, ಹಾಗೆ ವಿಡಿಯೋ ಇಷ್ಟದಲ್ಲಿ ಹೈಪ್ ಮಾಡಿ ಮತ್ತು ಲೈಕ್ ಕೊಡಿ. ಬನ್ನಿ, ಈಗ ನಾನು ಒಳಗಡೆ ಹೋಗ್ತೀನಿ. ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆಲ್ ಟೀಕ್ ಇದೆ ಮತ್ತು ನಿಮಗೆ ಒಂಥರ ಲಕ್ಸುರಿ ಹೌಸ್ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಫೋರ್ ವೀಲರ್ ನಿಲ್ಸ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಔಟ್ಸೈಡು ಫೋರ್ ವೀಲರು ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಹಾಗೆ ಇನ್ಸೈಡು ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಮುಡ ಅಲಾಟೆಡ್ ಸೈಟ್ ಇದು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಹೈಪ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಟೂ ವೀಲರು 2ರಿಂದ 3 ಬೈಕ್ನ ಪಾರ್ಕ್ ಮಾಡ್ಕೋಬೋದು ಇಲ್ಲಿ. ಇದು ಬಂದು two wheeler parking area. Sump 8000 litre capacity sump ಇದೆ. ಹಾಗೆ ಫ್ರಂಟು ನಿಮಗೆ ಸ್ಟೋನ್ ಯೂಸ್ ಮಾಡಿದ್ದಾರೆ. ರಿಂಗ್ ರೋಡ್ಗೆ ನಿಯರ್ ಇದೆ. ನೋಡಿ, ಇದು ಮೇನ್ ಡೋರು ನಾರ್ತ್ಗಿದೆ, ಟೀಕು. ಹಾಗೆ ಸಿಲಿಂಡ್ರಿಗೆ ನಿಮಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಓಪನ್ ಕಿಚನ್ ಇದೆ, ಹಾಗೆ ಸ್ಪೇಸಿಯಸ್ ಹಾಲ್ ಇದೆ. POP ಕೂಡ ಮಾಡಿದ್ದಾರೆ. ಹಾಗೆ TV cabinet ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನಲ್ಲಿ ಇದನ್ನು ವರ್ಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಪೂಜಾ ರೂಮ್ನ ನಿಮಗೆ ಈಸ್ಟ್ ಇಟ್ಟಿದ್ದಾರೆ. ಅದ್ರ ಪಕ್ಕನೇ ನಿಮಗೆ ಸೆಕೆಂಡ್ ವಾಸ್ತುಗೆ ಕಿಚನ್ ಇಟ್ಟಿದ್ದಾರೆ, ಓಪನ್ ಕಿಚನ್ನು. ಹಾಗೆ ನಿಮ್ಮದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, KPS properties in Mysuru. ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ನಿಮಗೆ ಇಲ್ಲೇ ಪಕ್ಕದಲ್ಲೇ ನಿಮಗೆ UPSಗೂ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ನಿಮಗೆ ಎಲ್ ಶೇಪು ಫರ್ನಿಚರ್ಸ್ನ ಹಾಕೋಬೋದು. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಸ್ವಲ್ಪ different plan ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ನೋಡಿ, ಇಲ್ಲಿ ನಿಮಗೆ ಒಂದು ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಒಂದು ರೂಮ್ ಇದ್ದೇ ಇರುತ್ತೆ. ನೀವು ಯಾವುದೇ ಮನೆಗೆ ಹೋದ್ರೂ ಸ್ಲೈಡಿಂಗ್ ವಾರ್ಡ್ರೋಬ್ ವಿತ್ ಒಂದು ರೂಮ್ ಇದ್ದೇ ಇರುತ್ತೆ. 20-30 ಮನೆ ಆಗಲಿ, 30-40 ಮನೆ ಆಗಲಿ. ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಇದೆ. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ವಿಜಯನಗರ 4 ಸ್ಟೇಜಲ್ಲಿ ನಿಮಗೆ ಯಾರಾದರೂ ಈ ಖಾತಾ ಮಾಡ್ಕೋಬೇಕು ಅಂತ ಇದ್ದರೆ, ಅಟ್ಯಾಚ್ ಲೇಔಟ್ ಆಗಲಿ, ಮೂಡ ಅಲಾಟೆಡ್ ಆಗಲಿ, ವಿಜಯನಗರ 4 ಸ್ಟೇಜ್ದು ಈ ಖಾತಾ ಮಾಡಿಸ್ಕೊಡ್ತಾ ಇದ್ದೀನಿ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS properties in Mysuru, Pradeep ಅಂದ್ಬಿಟ್ಟು. ಚಾರ್ಜಸ್ ಆಗುತ್ತೆ, ಚಾರ್ಜಸ್ ತೊಗೊಂಡು ಮಾಡಿಸ್ಕೊಡ್ತೀನಿ. ಏಕೆಂದರೆ ಕೆಲವೊಬ್ಬರು ಹೊರಗಡೆ ಇರ್ತಾರೆ, ಮೈಸೂರಲ್ಲೇ ಇದ್ದರೆ ಮೈಸೂರವ್ರು ಮಾಡಿಸ್ಕೋಬೋದು, ಏನು ತೊಂದರೆ ಇಲ್ಲ. ಕೆಲವೊಬ್ಬರು ಬೆಂಗಳೂರು, ಮಡಿಕೇರಿ, ಶಿವಮೊಗ್ಗ ಈ ಥರ ದೂರ ಇರೋರಿಗೆ ಒಂದು ಕೆಲಸನ ಮಾಡಿಕೊಡ್ತಾಯಿದ್ದೀನಿ. ನೋಡಿ, ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ 2 ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಒಂದಕ್ಕೆ ಬಾತ್ ಡಬ್ ಇದೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಪೇಂಟಿಂಗ್ ಇದು ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ಲೆಫ್ಟ್ಗೆ ಒಂದು ರೂಮ್, ರೈಟ್ಗೆ ಒಂದು ರೂಮ್ ಇದೆ. ಎರಡೂ ಕೂಡ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಈಗ ನಾನು ಲೆಫ್ಟಲ್ಲಿರುವಂಥ ರೂಮ್ಗೆ ಹೋಗ್ತಾ ಇದ್ದೀನಿ. ಇದಕ್ಕೆ ವಿತ್ ಬಾತ್ ಟಬ್ಬು ಮತ್ತು ನಿಮಗೆ ಬಾಲ್ಕನಿ, ಸಿಟೌಟು, ಹಾಗೆ TV cabinet, sliding wardrobe ಪ್ರತಿಯೊಂದು ಒಳಗೊಂಡಿದೆ. ನೋಡಿ, ಇದು ಸಿಟೌಟು. ಹಾಗೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಕೂಡ ಇಲ್ಲೊಂದಿದೆ. ಇದಕ್ಕೂ ಕೂಡ ಕಿಂಗ್ ಸೈಜ್ ಕಾಟ್ ಹಾಕೋಬೋದು ನೀವು, ತುಂಬ ಸ್ಪೇಸಿಯಸ್ ಆಗಿದೆ. ಮತ್ತು ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ನೋಡಿ, ಇಲ್ಲಿ ಅಟ್ಯಾಚ್ ಬರುತ್ತೆ. ಹಾಗೆ ಇಂಟ್ರೆಸ್ಟೆಡ್ ಬೈಯರು ಮನೇನಾರ ತೊಗೋಬೇಕು ಮೈಸೂರಲ್ಲಿ ಅಂತ ಇದ್ದರೆ ಕೆಳಗಡೆ ನಂಬರ್ ಹಾಕಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂದರೆ ಫೇಸ್ಬುಕ್ ಪೇಜು ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಏಕೆಂದರೆ ನಿಮಗೆ ಇಲ್ಲಿ ಏನು ಮೇನ್ ಮೇನ್ ಬೇಕೋ ಅದು ಮಾತ್ರ ಡೀಟೇಲ್ ಕೊಟ್ಟಿರ್ತೀನಿ. ವೆಸ್ಟರ್ನ್ ಕಮೋಡು, ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ. ನಿಮಗೆ ಇನ್ನೂ ಫುಲ್ಲು ಡೀಟೇಲ್ ಬೇಕು ಅಂತಂದರೆ ನಂಬರಲ್ಲಿ ಕಾಲ್ ಮಾಡಿ, ಡೀಟೇಲ್ ಕೊಡ್ತೀವಿ. ಇಲ್ಲಾಂದರೆ ಫೇಸ್ಬುಕ್ಕು ಮತ್ತು ನಿಮಗೆ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿದ್ರೆ ನಿಮ್ಗೆ ಅಲ್ಲೂ ಕೂಡ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ನಾನು ನಿಮಗೆ ಅಟ್ಯಾಚ್ ತೋರಿಸ್ತಿಲ್ಲ, ಹಾಗಾಗಿ ಇಲ್ಲಿ ತೋರಿಸ್ತೀನಿ. ಈ ಡೋರ್ ಬ್ಯಾಕ್ ಸೈಡ್ ಬರುತ್ತೆ ಅಟ್ಯಾಚು. ನೋಡಿ, ಇಲ್ಲಿ ಬರುತ್ತೆ. ಇದನ್ನು ಬೆಂಗಳೂರವ್ರಿಗೆ ತೋರಿಸಿದ್ರೆ ಇದೇ ಒಂದು ರೂಮ್ ಮಾಡಿರ್ತಾರೆ ಬೆಂಗಳೂರಲ್ಲಿ. ಹಾಗಾಗಿ ನೋಡಿ, ಇದಕ್ಕೂ ಕೂಡ ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ, ವಿತ್ ಬಾತ್ ಟಬ್ ಇದೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲೆ ನಿಮಗೆ ಒಂದು ಪಾರ್ಟಿ ಹಾಲ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಏಕೆಂದರೆ ಅಲ್ಲಿ ನಿಮಗೆ ಆವಾಗಲೇ ನಾನು ಫಸ್ಟು ಹೇಳ್ದಾಗಲೇ different plan ಅಂತ ಹೇಳಿದೆ. ಇಲ್ಲಿ ನಿಮಗೆ ಲೆಫ್ಟ್ಗೆ ಒಂದು ಬಟ್ಟೆ ಹಾಕೊಳ್ಳೋದಕ್ಕೆ, ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಸಪ್ರೇಟ್ ಮಾಡಿದ್ದಾರೆ. ಹಾಗೆ ಸ್ಕೈ ಟಾಪು ಓಪನ್ ಕೂಡ ಬಿಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು. ನೋಡಿ, ಇಲ್ಲಿ ರೈಟ್ಗೆ ಹೋದರೆ ಬಟ್ಟೆ ಹಾಕೊಳ್ಳೋದಕ್ಕೆ, ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಎರಡು ಕಡೆ ಸೇಫ್ಟಿ ಡೋರ್ ಹಾಕಿದ್ದಾರೆ, ಈ ಕಡೆನೂ ಕೂಡ ಹಾಕಿದ್ದಾರೆ. ಇಲ್ಲಿ ನೀವು ಒಂದು ಪಾರ್ಟಿ ಮಾಡೋದಕ್ಕೆ ಒಂದು ಸ್ಪೇಸ್ನ ಯುಟಿಲೈಸ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಬಟ್ಟೆ ಹಾಕೊಳ್ಳೋದಕ್ಕೆ ಇಲ್ಲಿ ಒಂದು ಸ್ಪೇಸ್ನ ಯುಟಿಲೈಸ್ ಮಾಡಿದ್ದಾರೆ. ಇಲ್ಲಿ ಬಟ್ಟೆ ಹಾಕೋಬೋದು, ಹಾಗೆ ನಿಮಗೆ ಇಲ್ಲಿ ಬಟ್ಟೆ ವಾಶ್ ಮಾಡ್ಕೋಬೋದು. ಮತ್ತು ನಿಮಗೆ ಲ್ಯಾಡರ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಓವರ್ ಹೆಡ್ ಟ್ಯಾಂಕು ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾಯಿರಿ, ದಯವಿಟ್ಟು ಸಪೋರ್ಟ್ ಮಾಡಿ, subscribe ಮಾಡ್ಕೊಳ್ಳಿ. ಸುಮಾರು ಜನ subscribe ಆಗದಂಗೆ ವಿಡಿಯೋ ನೋಡ್ತಿದ್ದೀರಾ, ನೋಡಿ, ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿದ್ರೆ ಎಲ್ಲ ಒಂದು ಕಡೆ ನಾವು ಮುಂದೆ ಬರೋದಕ್ಕೆ ಸಾಧ್ಯ. ಸಪೋರ್ಟ್ ಮಾಡ್ತಾಯಿದ್ರೆ ಇಲ್ಲ ಅಂತ ಹೇಳಲ್ಲ, ಅದಕ್ಕೇ ಇವಾಗ 17,500 ಸಬ್ಸ್ಕ್ರೈಬು ಕಂಪ್ಲೀಟ್ ಆಗಿದೆ. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.